Hi viewers, welcome to Flavour by Sheeba channel. ಇವತ್ತು ನಾನು ನಿಮಗೆ ಅನಾನಸ್ಸಲ್ಲಿ ಒಂದು ಗೊಜ್ಜು ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಸ್ವೀಟು, ಖಾರ, ಹುಳಿ, ಉಪ್ಪು ಎಲ್ಲವೂ ಇರುತ್ತೆ. ತುಂಬ ಚೆನ್ನಾಗಿರುತ್ತೆ. ಸಾಧಾರಣ ನಾವು ಮದುವೆ ಮನೆಗಳಲ್ಲಿ ಆ ಗೊಜ್ಜನ್ನ ತಿಂತೀವಿ. ಇವತ್ತು ನಾವೇ ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಚಿಕ್ಕ ಅನಾನಸ್ ತೊಗೊಂಡಿದ್ದೀನಿ ಅಷ್ಟೇ. ಅದನ್ನು ಈ ಥರ ಸಿಪ್ಪೆ ಎಲ್ಲ ತೆಗೆದು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿಟ್ಕೊಳ್ಬೇಕು. ಇದರಲ್ಲಿ ಸ್ವಲ್ಪ ತೆಗೆದಿಟ್ಬಿಟ್ಟು ಬಾಕಿದನ್ನು ಒಂದು ಬಾಣಲಿಗೆ ಹಾಕ್ಕೊಳ್ಬೇಕು. ಹಾಕ್ಬಿಟ್ಟು ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಉಪ್ಪು, ಆಮೇಲೆ ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು ಇದಿಷ್ಟನ್ನು ಹಾಕ್ಕೊಳ್ಬೇಕು. ಜೊತೆಗೆ ಒಂದು ಸ್ವಲ್ಪ ಬೆಲ್ಲದ ಪುಡಿ. ಇದು ಬೆಲ್ಲದ ಪುಡಿ ನಾನು ಹಾಕ್ತಾಯಿರೋದು. ಅರಿಶಿನ ಪುಡಿ, ಉಪ್ಪು, ಬೆಲ್ಲದ ಪುಡಿ, ಕರಿಬೇವಿನ ಸೊಪ್ಪು, ಹಸಿಮೆಣಸಿನ್ಕಾಯಿ, ಒಂದು 4 ಹಸಿಮೆಣಸಿನ್ಕಾಯಿನ ಉದ್ದುದ್ದು ಕಟ್ ಮಾಡಿ ಹಾಕಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕ್ಬಿಟ್ಟು ಮುಚ್ಚಿಡಿ, ಚೆನ್ನಾಗಿ ಬೇಯಲಿ, ಅದು ಸಾಫ್ಟ್ ಆಗ್ತದೆ. ಆಗ ಬೇಯಲಿ. ಅಷ್ಟರಲ್ಲಿ ಈ ರುಬ್ಲಿಕ್ಕೆ ಏನು ಬೇಕು ಅಂತ ಹೇಳ್ತೀನಿ. ಒಂದು ಬಾಣಲೀಲಿ ಸ್ವಲ್ಪ ಎಣ್ಣೆ ಹಾಕಿ, ಎಣ್ಣೆ ಹಾಕ್ಬಿಟ್ಟು ಉದ್ದಿನಬೇಳೆ ಹಾಕಿ, ಒಂದು ಸ್ಪೂನು ಉದ್ದಿನಬೇಳೆ ಹಾಕಿ, ಅದು ಚೆನ್ನಾಗಿ ಒಂಚೂರು ಕಲರ್ ಬರಲಿ, ಫ್ರೈ ಆಗಲಿ. ಹಂಗೆ ಆಗುವಾಗ ಸ್ವಲ್ಪ ಎಳ್ಳು ಹಾಕಬೇಕು, ಬಿಳಿ ಎಳ್ಳು ಹಾಕಬೇಕು. ಅದನ್ನು ಚೆನ್ನಾಗಿ ಫ್ರೈ ಆಗಲಿ, ಒಂದು ಒಳ್ಳೆ ಕಲರ್ ಬರುತ್ತೆ. ಈಗ ನೋಡಿ, ಈ ಥರ ಎಣ್ಣೆಯಲ್ಲಿ ಚೆನ್ನಾಗಿ, ಎಣ್ಣೆ ಜಾಸ್ತಿ ಹಾಕಿದ್ದೀನಿ, ಬೇಕು ಅದು ಎಣ್ಣೆ ನಮಗೆ. ಅದಕ್ಕೆ ಫ್ರೈ ಮಾಡಿದ್ದನ್ನು ತೆಗೊಂಬಿಡಬೇಕು. ಒಂದು ಮಿಕ್ಸಿ ಜಾರ್ಗೆ ಸ್ವಲ್ಪ ತೆಂಗಿನಕಾಯಿ ಹಾಕಿ ಹುರಿದಂಥ ಉದ್ದಿನಬೇಳೆ ಹಾಗೂ ಎಳ್ಳನ್ನು ಹಾಕಬೇಕು. ಅದ್ರ ಜೊತೆಗೆ ಸ್ವಲ್ಪ ಅನಾನಸ್ ತೆಗೆದಿಟ್ಟಿದ್ವಲ್ಲ, ಅದನ್ನು ಹಾಕಬೇಕು. ಆಮೇಲೆ ಅರ್ಧ ಚಮಚ ಅರಿಶಿನ, ಧನಿಯಾ ಪುಡಿ ಮತ್ತು ಅಚ್ಕಾರದ ಪುಡಿ, ಅದೆರಡು ಹಾಕಿಬಿಟ್ಟು ಚೆನ್ನಾಗಿ ನೈಸಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಈಗ ನಾವು ಬಾಣಲಿಲಿ ಎಳ್ಳು ಮತ್ತು ಉದ್ದಿನಬೇಳೆ ಹುರಿದಿದ್ವಲ್ಲ, ಅದೇ ಎಣ್ಣೆ ಇರುತ್ತೆ. ಆ ಎಣ್ಣೆಗೆ ಸ್ವಲ್ಪ ಸಾಸಿವೆ ಹಾಕಿಬಿಟ್ಟು, ಆ ಸಾಸಿವೆ ಸಿಡಿದ ನಂತರ ಒಣಮೆಣ್ಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಹಾಕಬೇಕು. ಅದು ಚೆನ್ನಾಗಿ ಫ್ರೈ ಆಗಲಿ. ಅದಕ್ಕೆ ನಾನು ಆವಾಗಲೇ ಸ್ವಲ್ಪ ಜಾಸ್ತಿ ಎಣ್ಣೆ ತೊಗೊಂಡಿದ್ದದ್ದು, ಎರಡಕ್ಕೂ ಯೂಸ್ ಆಗುತ್ತೆ ಅಂಥೇಳಿ. ಇದು ಚೆನ್ನಾಗಿ ಫ್ರೈ ಆದಮೇಲೆ ರುಬ್ಬಿದಂಥ ಮಸಾಲೆ ಇದೆ ನೋಡಿ, ಅದನ್ನು ಹಾಕ್ಕೊಳ್ಬೇಕು. ತೆಂಗಿನಕಾಯಿ, ಅನಾನಸ್ಸು, ಧನಿಯಾ ಪುಡಿ, ಅಚ್ಕಾರದ ಪುಡಿ ಹಾಕಿ ರುಬ್ಬಿದಂಥ ಮಸಾಲೆ ಇದು, ಇದನ್ನು ಹಾಕ್ಕೊಳ್ಬೇಕು. ಚೆನ್ನಾಗಿ ಒಂದು ಸ್ವಲ್ಪ ಫ್ರೈ ಆಗಲಿ, ಹಸಿ ವಾಸನೆ ಹೋಗ್ತದೆ ನೋಡಿ. ಆಗ ನೋಡಿ, ಈ ಥರ ಹಸಿ ವಾಸನೆ ಹೋಗುವಾಗ ಒಂದು ಸ್ವಲ್ಪ ಡ್ರೈ ಆದಂಗೆ ಆಗುತ್ತೆ. ಆಗ ಮಿಕ್ಸಿ ಜಾರ್ದು ನೀರನ್ನ ತೊಳೆದ್ಬಿಟ್ಟು ಹಾಕ್ಕೊಳ್ಬೇಕು. ತುಂಬ ನೀರು ಮಾಡಬಾರ್ದು, ಗಟ್ಟಿಯಾಗಿರಬೇಕು. ಹಾಗಾಗಿ ಸ್ವಲ್ಪ ನೀರು ಹಾಕಿ ಮಾಡ್ಕೊಳ್ಳಿ. ಇದಾಗುವಾಗ ಅದೊಂಥರ ಎಲ್ಲ ಚೆನ್ನಾಗಿ ಬೆಂದು ಒಂಥರ ಎಣ್ಣೆ ಬಿಟ್ಕೊಳ್ಳುತ್ತೆ. ಎಣ್ಣೆ ಬಿಟ್ಕೊಳ್ಳೋಂಗೆ ಆಗಬೇಕು. ನೋಡಿ, ಕುದೀತಾ ಇದೆ, ಚೆನ್ನಾಗಿ ಕುದೀತಾ ಇದೆ.
ಈಗ ನಾವು ಬೇಯಿಸಿಟ್ಟಿದ್ವಿ ನೋಡಿ ಅನಾನಸ್ಸು, ಹಸಿಮೆಣಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಅರಿಶಿನ, ಉಪ್ಪಾಕಿ ಬೇಯಿಸಿಟ್ಟಿದ್ವಲ್ಲ, ಅದನ್ನು ಇದರೊಳಗಡೆಗೆ ಮಿಕ್ಸ್ ಮಾಡ್ಕೊಳ್ಬೇಕು. ಮಿಕ್ಸ್ ಮಾಡಿಬಿಟ್ಟು ಅದು ಚೆನ್ನಾಗಿ ಕುದೀಲಿ, ಅದಕ್ಕೆ ಖಾರ ಗೀರ ಎಲ್ಲ ಹಿಡೀಲಿ. ಉಪ್ಪು ನೋಡಿ ಹಾಕಿ. ಆಲ್ರೆಡಿ ನಾವು ಬೇಯಿಸುವಾಗಲೂ ಉಪ್ಪು ಹಾಕಿದ್ವಿ. ಈಗ ಸ್ವಲ್ಪ ಹುಣಸೆ ರಸ ಹಾಕ್ತಾಯಿದ್ದೀನಿ. ಹುಣಸೆ ರಸ ಹಾಕಿದ್ದೀನಿ. ಅದು ಕಪ್ಪು ಹುಣಸೆನಾದರೆ ಸ್ವಲ್ಪ ಕಪ್ಪು ಕಲರ್ ಬಂದ್ಬಿಡುತ್ತೆ. ಇದು ಬಿಳಿ ಹುಣಸೆನಾದ್ರಿಂದ ಕಲರ್ ಸ್ವಲ್ಪ ಹೀಗೆ ಇರುತ್ತೆ ನೋಡಿ. ಈಗ ರೆಡಿ ಆಗ್ತಾಯಿದೆ. ಈಗ ಮುಚ್ಚಿಡಿ. ಮುಚ್ಚಿಟ್ಟು ಒಂದು 2 ನಿಮಿಷ ಬೆಂದರೆ ಎಣ್ಣೆ ಎಲ್ಲ ಬಿಟ್ಕೊಳ್ಳುತ್ತೆ. ಅನಾನಸ ಪೈನಾಪಲ್ ಎಲ್ಲ ಮೆತ್ತಗಾಗ್ತದೆ ನೋಡಿ. ಗೊಜ್ಜು ರೆಡಿಯಾಗಿದೆ. ಸೂಪರಾಗಿರುತ್ತೆ ಗೊಜ್ಜು. ನೀವು ಹೆಂಗೆ ಬೇಕಾ ತಿನ್ಬೋದು, ಅನ್ನದ ಜೊತೆ, ಚಪಾತಿ ಜೊತೆ ಎಲ್ಲ ತಿನ್ಬೋದು. ನೆಕ್ಸ್ಟ್ ವೀಡಿಯೋದಲ್ಲಿ ಮೀಟ್ ಮಾಡೋಣ. ಅಲ್ಲಿವರೆಗೂ ಟೇಕ್ ಕೇರ್.